ಮೊಲಗಳು ಸಾಕಿದ್ದಾರೆ, ಎಷ್ಟು ಚೆನ್ನಾಗಿದಾವೆ ನೋಡು ಮೊಲಗಳು. ಚೆನ್ನಾಗಿದಾವಪ್ಪ, ಎಷ್ಟು ಚೆನ್ನಾಗಿದಾವೆ. ಚೆನ್ನಾಗಿದಾವೆ. ಒಳಕ್ಕೆ ಹೋಗಂಗಿಲ್ವೇನೋ, ಯಾರೋ ಸಾಕಿದ್ದಾರೆ. ನಾನು ಹೋಗಿ ಒಂದು ಮುಟ್ಟಣ ಅಂತಂದರೆ ಅವ್ರು ಏನಂತಾರೋ ಏನೋ. ಇಲ್ಲಿ ಗೇಟಿಗೆ ಬೇರೆ ಬೀಗ ಹಾಕಿರಂಗೆ ಇದ್ದಾರೆ. ಹೆಂಗೋ ಇಲ್ಲಿಂದಲೇ ನೋಡ್ತೀನಿ. ಸಖತ್ತಾಗಿದಾವೆ ಮೊಲಗಳು ಮಾತ್ರ. ತುಂಬ ಚೆನ್ನಾಗಿದ್ದಾವೆ. ಕೋಳಿ ಎಲ್ಲ ಸಾಕಿದ್ದಾರೆ, ಗಿಣಿ ಇದ್ದಾವೆ. ಗಿಣಿನೂ ಸಾಕಿದ್ದಾರೆ, ಪಾರಿವಾಳ ಎಲ್ಲ ಸಾಕಿದಾರಪ್ಪ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಇಲ್ಲಿ ನಿಂತ್ಕೊಂಡು ನೋಡೋಕೆ. ಈ ಥರ ಪಕ್ಷಿಗಳು ಪ್ರಾಣಿಗಳನ್ನು ನೋಡೋಕೆ ಒಂಥರ ಖುಷಿ. ನನಗಂತೂ ಮೊಲ ಅಂತಂದರೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿದ್ದಾವೆ. <laughs> ನಾಯಿ ನೋಡು, ನಾಯಿನೂ ಸಖತ್ತಾಗೈತಪ್ಪ, ಜೂಲ್ ನಾಯಿ. ಬೆಳ್ಳಗೆ ಎಷ್ಟು ಚೆನ್ನಾಗೈತೆ. ಎಲ್ಲ ಚೆನ್ನಾಗಿ ಸಾಕಿದಾರಪ್ಪ. ಯಾರೋ ಇವರೇ ಇರ್ಬೇಕೀಗ ಇಲ್ಲಿ ಪಕ್ಕದ ಮನೆಯವರು. ಇಲ್ಲೇ ಪಕ್ಕದಾಗ ಸಾಕವ್ರೆ. ಚೆನ್ನಾಗೇ ಇದ್ದಾವೆ. <laughs> ಒಂಥರ ಇಲ್ಲೇ ನಿಂತ್ಕೊಂಡು ನೋಡ್ಬೋದು, ಒಳಕ್ಕೆ ಹೋಗೋಕ್ಕಾಗಲ್ಲ, ಬೀಗ ಹಾಕವ್ರು ಇಲ್ಲಿ. ಯಾಕೆ ಹೋಗೋಣ? ಬೇಕಾದರೆ ಆಮೇಲೆ ಯಾವಾಗಾದ್ರೂ ಅವ್ರು ಹೊರಗೆ ಬಂದಾಗ ಕೇಳ್ಕೊಂಡು ಹೋಗಿ ಅವನ್ನೆಲ್ಲ ನೋಡಿ ಮುಟ್ಟಿ ಬರಬೇಕು. ನನಗೆ ಈ ಥರ ಪ್ರಾಣಿ ಪಕ್ಷಿಗಳಂತಂದರೆ ತುಂಬ ಇಷ್ಟ.
ಓ, ಏಮು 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 ಸಿಕ್ಬಿಡ್ತು ಅಪ್ಪ. ಹಿಂದಿಂದ ನೋಡೋಕ್ಕೆ ಎಷ್ಟು ಸಖತ್ತಾಗಿದ್ದಾಳೆ ಅಪ್ಪ, ಸಖತ್ತಾಗಿದ್ದಾಳಪ್ಪ. ಇವಳು ನೋಡ್ತಾ ಇದ್ದರೆ ನನಗೆ ಒಂಥರ ಮೈಯೆಲ್ಲ ರೋಮಾಂಚನವಾಗುತ್ತೆ. ಹಿಂದಿಂದ ಹೋಗಿ ಗಟ್ಟಿಯಾಗಿ ಹಿಡ್ಕೊಂಡು ತಪ್ಕೊಬಿಡ್ತೀನಿ, ಬಿಡೋದಿಲ್ಲ. ನಾನೊಂದು ಹಗ್ ಮಾಡೋದ್ರಿಂದ ಶಾಕ್ ಹೊಡ್ದಂಗೆ ಆಗ್ಬಿಡ್ಬೇಕು. ನಾನು ಬಿಟ್ಟು ಹೋಗ್ಬಾರ್ದು. ದೀಪಗೆ ಯಾವ ರೀತಿ ನಾನು ಮಾಡಿದ್ನೋ ಅವಳು ನನ್ನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಯಾವಾಗ ಅವಳು ಹಂಗೆ ಇದು ಮಾಡಿದ್ಲೋ, ಈ ಹುಡ್ಗಿನೂ ಹಂಗೇ ನಾನು ಬಿಟ್ಟು ಹೋಗಲ್ಲಪ್ಪ ಅನ್ಬೇಕು. ಹಂಗೆ ಮಾಡ್ತೀನಿ ತಡಿ. ಹಿಂದಿಂದ ಹೋಗಿ ಗಟ್ಟಿಯಾಗಿ ಹಿಡ್ಕೊಂಡು ತಪ್ಕೊಬಿಡ್ತೀನಿ. ಬಿಡೋದಿಲ್ಲ, ನಾನು ಬಿಡೋದಿಲ್ಲ ಇವತ್ತು. ಆಹಾ, ಹಿಂದಿಂದ ನೋಡೋಕ್ಕೆ ಎಷ್ಟು ಸಖತ್ತಾಗಿದ್ದಾಳೆ. ಇನ್ನೂ ನಾನು ಏನೇನೋ ಕಲ್ಪನೆ ಮಾಡ್ಕೊತಾ ಇದ್ದೀನಿ ಮನಸ್ಸಲ್ಲಿ. ಅಯ್ಯೋ, ಹಂಗೆಲ್ಲ ಆಗಿಬಿಟ್ರೆ ನಾನೇ ಅದೃಷ್ಟವಂತ ಅಂತ ಅನ್ಕೋಬೋದು. ಅಪ್ಪ, ಏನು ಫಿಗರು ಅಪ್ಪ, ಏನು ಡೀಪು ಸ್ಟೆಚ್ಚರು. ಅಯ್ಯೋ, ಹಿಂದಿಂದ ನೋಡ್ತಾ ಇದ್ದರೆ ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗಪ್ಪ ಹಿಡ್ಕೊಂಡ್ಲಿ, ಹೆಂಗೆ ಇಂಥ ಸುಂದರವಾದ ಮೈಯನ್ನು ನಾನು ಹೆಂಗೆ ಮುಟ್ಲಿ? ಆಹಾ ಆಹಾ, ಇವಾಗ ಹೆಂಗೆ ಬಿಡೋದಿಲ್ಲ. ಆದರೂ ಧೈರ್ಯ ಮಾಡೋ ಮಗ ಪ್ರದಿ, ಬಿಡಬೇಡ, ನೀನು ಧೈರ್ಯ ತಗೋಬೇಕು. ನನಗೆ ಒಳಗಡೆ ಇರೋಂಥ ಪ್ರದಿ ಹೇಳ್ತಾ ಇದ್ದಾನೆ, ನೀನು ಧೈರ್ಯ ತಗೋಬೇಕು ಅಂತ. ಧೈರ್ಯ ತಗೊಂಡು ನೀನು ಮುಟ್ಲೇಬೇಕು ಇವತ್ತು, ಈ ಹುಡುಗಿನ ಹಗ್ ಮಾಡಲೇಬೇಕು ಅಂತೇಳಿ ಹೇಳ್ತಾ ಇದ್ದಾನೆ. ಪ್ರದಿ ಬೇಡ, ಪ್ರದಿ ಬಿಡಬೇಡ, ಬಿಡಬೇಡ, ಏನೇ ಆಗಲಿ ಬಿಡಬೇಡ ಪ್ರದಿ, ಬಿಡಬೇಡ. ಬಿಡೋದಿಲ್ಲ, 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 ನಾನು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹೆಂಗೆ ಹಿಡ್ಕೊಳ್ಳಿ, ತುಂಬ ಹಿಡ್ಕೊಬಿಡ್ತೀನಿ, ಹಿಡ್ಕೊಂತೀನಿ, ಹಿಡ್ಕೊಂತೀನಿ, ಈಗಲೇ ಹಿಡ್ಕೊಂತೀನಿ, ಈಗಲೇ ಹಿಡ್ಕೊಂತೀನಿ.
ಯಾರು ಯಾರು ಯಾರು? ಬಿಡಿ ಬಿಡಿ, ಅಯ್ಯೋ ಬಿಡು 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 ಬಿಡು.
ಇಲ್ಲ, ನಾನಂತೂ ಇಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ ಯಮ್ಮೋ, ಬಿಡೋದಿಲ್ಲ ಯಮ್ಮೋ, ನಿನ್ನ ಮಾತ್ರ ಬಿಡೋದಿಲ್ಲ.
ಅಯ್ಯೋ ಅಯ್ಯೋ ಬಿಡು, ಅಯ್ಯೋ ಯಾರಾದ್ರೂ ನನ್ನ ಕಾಪಾಡಿ ಕಾಪಾಡಿ ಕಾಪಾಡಿ.
ಇಲ್ಲ ಯಮ್ಮೋ, ನೀನು ಬಿಡೋದಿಲ್ಲ. ಹ್ಞೂ, ನೀನು ನನಗೆ ಬೇಕು ಯಮ್ಮೋ, ಬಿಡೋದಿಲ್ಲ, ಬಿಡೋದಿಲ್ಲ, ನಿಜ ಬಿಡೋದಿಲ್ಲ ಯಮ್ಮೋ.
ಅಯ್ಯೋ ಅಯ್ಯೋ, ಯಾರಿದ್ದೀರಾ ಯಾರಿದ್ದೀರಾ? ಏ ಬಿಡೋ ಲೋಫರ್, ಬಿಡೋ.
ನಿನ್ನ ಬಿಡಲಾರೆ ಎಂದೆಂದು, ನಿನ್ನ ಬಿಡಲಾರೆ ಚಿನ್ನ, ನೀನೇ ನನ್ನ ಪ್ರಾಣ ಎಂದೆಂದಿಗೂ.
ಬಿಡೋ ಬಿಡೋ, ಮನೆಯಾಳ ಮನೆಯಾಳ ಬಿಡೋ. ಇವನು ಯಾವ ಇವನು? ಏ ಚೀ ಬಿಡೋ, ಯಾಕೋ ಈ ರೀತಿ ಮಾಡ್ತಾ ಇದೆಯಾ? ಬಿಡಲೇ ಬಿಡೋ. ಯಾರಿದ್ದೀರಾ? ಅಣ್ಣ ಅಣ್ಣ ಯಾರಿದ್ದೀರಾ? ಅಕ್ಕ ಯಾರಾದರೂ ಇದ್ರೆ ಕಾಪಾಡಿ ಅಕ್ಕ. ಲೋಫರ್ ನನ್ನ ಮಗನೇ, ಏಯ್ ಬಿಡೋ.
ಯಾರು ಹೇಳಲಿ, ಯಾರೇ ಬರಲಿ, ನಾನು ಮಾತ್ರ ನಿನ್ನ ಬಿಡೋದಿಲ್ಲ, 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 ನಿಜ ಬಿಡೋದಿಲ್ಲ ಏಮೋ.
ಬಿಡಲೇ ಲೋಫರ್, ಬಿಡೋ, ತೆಗ್ಯಲ್ಲ ತೆಗ್ಯೋ, ಬಾ ಈಚೆಗೆ. ಬಿಡೋ ಬಿಡೋ, ನೋಡಿ ಎಷ್ಟು ಹೇಳಿದ್ರು ಬರ್ತಾ ಇಲ್ಲ ಇವನು.
ಬಿಡೋದಿಲ್ಲ, ಯಾವಳು ಯಾವನೇ ಬಂದು ಹೇಳಿದ್ರು ನಾನು ಮಾತ್ರ ಇವಳನ್ನ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಹ್ಞೂ, ನನಗೆ ಅಧಿಕಾರ ಐತೆ, ಮಾವನ ಮಗಳು ಇವಳು. ಹ್ಞೂ, ನಾನು ಬಿಡ್ತೀನಾ? ಬಿಡೋದಿಲ್ಲ. ಯಾರು ಬಂದು ಹೇಳಿದ್ರು ನಾನು ಬಿಡೋದಿಲ್ಲ.
ಲೋಫರ್ ನನ್ನ ಮಗನೇ, ಬಿಡಲೇ ಬಿಡೋ. ಎಳ್ಕ ಅಕ್ಕ, ಜಾಡ್ಸಿ ಎಳ್ಕ ಹೇಳ್ತೀನಿ, ಎಳ್ಕ ಜಾಡ್ಸಿ ಎಳ್ಕ ಹೇಳ್ತೀನಿ. ಇಷ್ಟು ಎಳಿತಾ ಇದ್ದೀನಿ. ಹ್ಞೂ, ಸರಿಯಾಗೆ ಗಡ್ಸಾಗಿದ್ದಾನೆ, ಎಳಿಯೋಕ್ಕಾಗ್ತಾ ಇಲ್ಲ ಹಿಡ್ಕೊಂಡು. ಹ್ಞೂ, ಎಳಿಯೋಕ್ಕಾಗ್ತಾ ಇಲ್ಲ ಕಣೆ. ಹ್ಞೂ, ಎಳಿಯೋಕ್ಕಾಗ್ತಾ ಇಲ್ಲ, ದಬ್ಬು ಹೇಳ್ತೀನಿ ನೀನು. ಹ್ಞೂ, ಏನಾನೋ ಒಂದು ಮಾಡಿ ಹೇಳ್ತೀನಿ.
ಆ ಆ ಕೈ ಕೈ ಕೈ, ಅಪ್ಪ ಕೈ ಕಡಿದ್ಲು. ಆ ಆ
ಹಂಗೆ ಮಾಡಿ ಹೇಳ್ತೀನಿ, ಕಡಿ ಚೆನ್ನಾಗಿ ಕಡಿ ಹೇಳ್ತೀನಿ ಹಿಡ್ಕೊಂಡು. ಹ್ಞೂ, ಕಡಿ ಹೇಳ್ತೀನಿ.
ಆ ಆ ಆ ಆ.
ಬಿಡೋ ಬಿಡೋ ಬಿಡೋ.
ಏಯ್, ನನಗೆ ಕಡಿತೀಯ ನೀನು? ನನಗೆ ಕಡಿತಾ ಇದೀಯ ಅಲ್ಲಾಗೆ? ಏನು ನೋಡೋ, ಸರಿಯಾಗಿ ಮಾಡಿಬಿಡ್ತೀನಿ ನಿನಗೆ. ಹ್ಞೂ ನೋಡು, ನಾನಂತೂ ಬಿಡೋದಿಲ್ಲ ಕಣೆ ನಿನಗೆ, ಬಿಡೋದಿಲ್ಲ.
ಹೋಗೋ ಲೋಫರ್ ನನ್ನ ಮಗನೇ. ಹ್ಞೂ, ಇನ್ನೊಂದ್ಸತಿ ಏನಾದ್ರೂ ಅವಳು ಮುಟ್ಟು ಹೇಳ್ತೀನಿ, ಇದೇ ಗತಿ ನೋಡಿ ಇವಾಗ ಸರಿಯಾಗಿ ಆಗೈತಲ್ಲ. ಹ್ಞೂ.
ಹೇಮಾ, ಹೇಮಾ, ಏನಾಯಿತು?
ನೋಡು ಅಕ್ಷಯ್, ಇಲ್ಲಿ ನನ್ನ ಮೊಲ ನೋಡ್ತಾ ಒಬ್ಳೆ ನಿಂತ್ಕೊಂಡೆ, ಬಂದು ಹಿಂದಿಂದ ಗಟ್ಟಿಯಾಗಿ ಹಿಡ್ಕೊಂಡು ಬಿಡು ಅಂತ ಬಿಡು ಬಿಡು ಅಂತ ಹೇಳಿ ಕಿರ್ಚ್ಕೊಂಡ್ರು ಬಿಡಂಗಿಲ್ಲ. ಹಾಂ, ಅನಿ ಅಕ್ಕನು ಬಂದು ಬಿಡಿಸಿದ್ರು ಬಿಡಂಗಿಲ್ಲ. ಆ ರೀತಿ ಗಟ್ಟಿಯಾಗಿ ನಾನು ತಪ್ಕೊಂಡಿದ್ದಾನೆ. ಹ್ಞೂ, ಅದಕ್ಕೆ ಸರಿಯಾಗಿ ಅಲ್ಲಲ್ಲಿ ಕಚ್ಚಿಬಿಟ್ಟೆ. ಸರಿಯಾಗಿ ಮಾಡಿದೆ ಬಿಡು. ಏಯ್, ಇನ್ನೊಂದ್ಸತಿ ಅವಳ ಸುದ್ದಿಗೆ ಏನಾದರೂ ಅವಳ ಸವಾಸಕ್ಕೆ ಏನಾದರೂ ಬಂದಿದೆಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಲೋಫರ್ ನನ್ನ ಮಗನೇ, ಹೋಗ ಲೇ ಹೋಗ. ಹ್ಞೂ, ಇಂಥ ಕೆಲಸ ಮಾಡಕ್ಕೆ ಬಂದಿದೆಯಲ್ಲ, ಅಲ್ಲೇ ಒಂದು ಹುಡುಗಿ ಜೀವನ ಹಾಳು ಮಾಡಿ ಇನ್ನು ಎಷ್ಟು ಜನ ಹುಡುಗಿ ಜೀವನ ಹಾಳು ಮಾಡ್ಬೇಕು ಅಂತಿದ್ಯಾ ಬೇವರ್ಸಿ ನನ್ನ ಮಗನೇ, ಹೋಗ ಲೇ ಹೋಗೋ.
ನೀನು ಯಾವನಲೇ ಮಾತಾಡೋಕ್ಕೆ? ನನ್ನ ಮಾವನ ಮಗಳು ಕಣೋ, ನಮ್ಮ ಅಮ್ಮನ ತಮ್ಮನ ಮಗಳು. ನನಗೆ ಅಧಿಕಾರ ಇರೋದು, ನಿನಗೇನೋ ಅಧಿಕಾರ ಇರೋದು? ಲೋಪರ್ ನನ್ನ ಮಗನೇ, ನಿನಗೇನೋ ಐತೆ ಅಧಿಕಾರ? ನಾನೀ ಕಣಲೇ ಅಧಿಕಾರ ಇರೋದು. ನನ್ನ ಸೊಸೆ ಆಗ್ಬೇಕು, ನಾನು ಮಾತಾಡಿಸ್ತೀನಿ, ನಾನು ಮುಟ್ತೀನಿ, ಹಿಡ್ಕೊಂತೀನಿ, ನಾನು ಏನಾದರೂ ಮಾಡ್ತೀನಿ. ನೀನು ಯಾವನಲೇ ಕೇಳೋಕ್ಕೆ ಲೋಫರ್ ನನ್ನ ಮಗನೇ? ಬಾಯಿ ಮುಚ್ಕೊಂಡು ಬಿದ್ದಿರೋ ಅಲ್ಕ. ಮಾತಾಡ್ತೀಯ, ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ನನ್ನ ಹತ್ರ ಎಲ್ಲ ನಡೆಯೋದಿಲ್ಲ ನಿನ್ನವೆಲ್ಲನ. ಎಷ್ಟು ಕಿರ್ಬೇಕು ಅಷ್ಟು ಕಿರತ್ ಕಲಿ. ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ನನ್ನ ಹತ್ರ ಎಲ್ಲ ಗಾಂಚಲಿ ಎಲ್ಲ ಬಿಟ್ಟು ಬಿಡಬೇಕು.
ಮುಚ್ಚ ಬಾಯಿ. ಓ, ಇನ್ನೂ ಜೋರು ಮಾಡ್ತಾನೆ, ಮಾಡೋದು ಮಾಡಿ. ಇನ್ನೊಂದ್ಸತಿ ಏನಾದರೂ ಮಾತಾಡಿ ಹೇಳ್ತೀನಿ. ಯಾಕೆ ನಿಮ್ಮ ಅಮ್ಮಿಗೂ ನಿನ್ಗೂ ಆಲೇನೆ ಕಡಿಮೆ ಆಗೈತೇನೋ, ಸ್ಟೇಷನಿಗೆ ಹತ್ತಿಸ್ಬೇಕಾಗುತ್ತೆ. ಹ್ಞೂ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರು ನನ್ನ ಮಗನೇ. ನಿಮ್ದು ಯಾಕೋ ಜಾಸ್ತಿ ಆಯಿತು ಇತ್ತೀಚೆಗೆ ಇತ್ತೀಚೆಗೆ. ಯಾರನ್ನು ನಿಮ್ಮ ಸ್ಟೇಷನಿಗೆ ಸೇರಿಸಿಲ್ವಲ್ಲ, ಅದಕ್ಕೆ ಅನ್ಸುತ್ತೆ. ಇನ್ನೊಂದ್ಸತಿ ಏನಾದರೂ ಮುಟ್ಟು, ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮಗನೇ ಒಳಗೆ ಹಾಕಿಸ್ಬಿಡ್ತೀವಿ ನೋಡು ಅವಲ್ಕ.
ಅಲ್ಲ ನೋಡು, ಈ ನನ್ನ ಮಗಗೆ ಎಷ್ಟು ಧೈರ್ಯ ಇರಬೇಕ. ಯಮ್ಮೋ, ನೀನೇನು ನಿನ್ನ ಮೇಲಿಂದ ತಲೆ ಕೆಡಿಸ್ಕೊಬೇಡ, ಸರಿಯಾಗ ನನ್ನ ಮಗಗೆ ತಿರ್ಗಿಸ್ ಕೊಟ್ಬಿಡು. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಇನ್ನೊಂದ್ಸತಿ ಬರಲಿ ನನ್ನ ಸುದ್ದಿಗೆ, ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ನನ್ನ ಮಗನಿಗೆ. ಹ್ಞೂ, ಅಲ್ಲ ಎಷ್ಟಿರ್ಬೇಡ ಇವನಿಗೆ, ಏನೋ ಬಂದು ಮಾತಾಡ್ತಾರಪ್ಪ. ಹಾಂ, ನಾನಿಲ್ಲಿ ನಿಂತ್ಕೊಂಡಿದ್ದೀನಿ ಒಬ್ಳೇನೆ, ಬಂದು ಗಟ್ಟಿಯಾಗಿ ಹಿಡ್ಕೊಬಿಟ್ರೆ ನನಗೆ ಯಾರು ಅಂತ ತಿಳ್ಕೊಬೇಡ, ನನಗೆ ಭಯ ಆಗ್ಬಿಡ್ತು. ಹ್ಞೂ, ಯಾರಪ್ಪ ಹಿಂಗೆ ಹಿಡ್ಕೊಬಿಟ್ರು ನನಗೆ ಅಂತೇಳಿ ಎಷ್ಟು ಭಯ ಆಯಿತು ಗೊತ್ತಾ? ಹುಟ್ಟು ಲೋಫರ್ ನನ್ನ ಮಗನೇ. ಹ್ಞೂ, ಹೋಗಲೇ ಹೋಗೋ. ಹ್ಞೂ, ಥೂ, ನಿನ್ನಂಥವ್ ನಾನು ಯಾಕೆ ಇಷ್ಟಪಡ್ತೀನಿ, ಹೋಗಲೇ. ಹ್ಞೂ, ಅದು ನಿನ್ನ ಕನಸು.
ನೋಡ್ತಾ ಇರು, ನಾನು ನಿನ್ನ ಮದುವೆ ಹಾಗೆ ಆಗ್ತೀನಿ, ನೀನೇ ನನ್ನ ಹೆಂಡ್ತಿ, ನಾನಂತೂ ನಿನ್ನ ಬಿಡೋದಿಲ್ಲ. ನೀನಾಗಿ ನೀನು ನನ್ನ ಹತ್ರ ಬಂದು ಮದುವೆ ಆಗು ಮದುವೆ ಆಗು ಬಾ ಮದುವೆ ಆಗಕ್ಕೆ ಹೋಗೋಣ ಅಂತೇಳಿ ನೀನು ಬಂದು ನನ್ನ ಕರಿಬೇಕು. ನೀನು ನನ್ನ ಒತ್ತಾಯ ಮಾಡಬೇಕು. ಆ ರೀತಿ ನೀನು ನನ್ನ ಬದಲಾಗ್ತೀಯ. ನನ್ನ ಬಗ್ಗೆ ಗೊತ್ತಾದರೆ ನೀನಾಗಿ ನೀನು ಬತ್ತೀಯ ನೋಡು. ಮುಂದೆ ಏನಾಗುತ್ತೆ ಅಂತ ಹೇಳಿ ನಿನ್ನ ನಾನು ಪಡ್ಕೊಂಡೇ ಪಡ್ಕೊತೀನಿ. ನೀನೇ ನನ್ನ ಹೆಂಡ್ತಿ. ನಾನು ಯಾವನಿಗೂ ಯಾವಳಿಗೂ ಬಿಟ್ಕೊಡೋದಿಲ್ಲ, ನಾನು ಯಾವನಿಗೂ ಬಿಟ್ಕೊಡೋದಿಲ್ಲ. ಅದೇ ನನ್ನ ಮುಂದೆ ನೀನು ಹೆಂಗೆ ಬೇರೆ ಮದುವೆ ಆಗ್ತೀಯ ನಾನು ನೋಡ್ತೀನಿ. ನೋಡೋ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ಎಂದಿದ್ರು ಹೇಮ ನನ್ನವಳೆ, ಹೇಮ ಯಾವತ್ತಿದ್ರು ನನ್ನ ಹೆಂಡ್ತಿ. ಅದೇನು ಮಾಡ್ತೀಯ ಮಾಡ ನೋಡೋಣ. ಅದಲ್ಲಿ ನೋಡೋನು. ನಾನಾ ನೀನಾ? ನಾನು ಇವಳನ್ನ ಇಷ್ಟಪಡ್ತಾ ಇದ್ದೀನಿ, ನಾನು ಇವಳು ಇಬ್ಬರು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಮನೆಯಲ್ಲೂ ಒಪ್ಪಿದ್ದಾರೆ. ಎಲ್ಲ ಇವರಪ್ಪ ಅಮ್ಮ ನಮ್ಮಪ್ಪ ಅಮ್ಮ ಎಲ್ಲ ಒಪ್ಪಿದ್ದಾರೆ. ನಿನ್ನ ಕೈಲಿ ಏನು ಕಿಸಿಯೋಕ್ಕಾಗಲ್ಲ. ಅದೇನು ಮಾಡ್ಕೊಂತೀಯ ಮಾಡ್ಕೆ ನೋಡೋಣ. ಬಿಡೋದಿಲ್ಲ, ನಾನಂತೂ ಬಿಡೋದಿಲ್ಲ. ಯಾರು ಏನೇ ಹೇಳಿ ಬಿಡೋದಿಲ್ಲ. ನನ್ನ ಕೈಗೆ ಕಚ್ಚಿಬಿಟ್ಲು, ಬಿಡೋದಿಲ್ಲ ನಾನು. ಎಷ್ಟೇ ನೋವಾದರೂ ಏನೇ ಆದರೂ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.